ಡೊಳ್ಳು ಆ ಕಡೆ ಕಡೆ
ಸಾಕು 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 ಬಿಡಿರಿ ಇವಾಗ.
ಸ್ವಲ್ಪ ಸ್ವಲ್ಪ ಹಿಂದೆ ಹಿಂದಕ್ಕೆ ಹೋಗು.
ಒಂದು ನಿಮಿಷ, ಒಂದು ನಿಮಿಷ ಇರಿ.
ಭುವನೇಶ್ವರಿ ಅಭಿವೃದ್ಧಿ ಯಶಸ್ವಿನಿ ಮಿಲನ ಸಂಘದಿಂದ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ. ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಈ ದಿನ ಭುವನೇಶ್ವರಿಯ ಮೆರವಣಿಗೆ ಜೊತೆಯಲ್ಲಿ ಸಕಲ ವಾದ್ಯಗಳೊಂದಿಗೆ ಜನಪದ ಕಲಾ ತಂಡದೊಂದಿಗೆ ಮೆರವಣಿಗೆ ಪ್ರಾರಂಭ ಆಗಿದೆ. ನಮ್ಮ ಎಲ್ಲ ಹಿರಿಯರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಸಾಹಿತ್ಯ ಪರಿಷತ್ತಿನ ನಮ್ಮ ಮಡ್ಡಿಕೆರೆ ಗೋಪಾಲ್ರವರು ಮತ್ತು ಅಧ್ಯಕ್ಷರಾದಂಥ ರವಿ ನಾಯಕ್ ಅವರು, ದೀಪಕ್ ಪುಟ್ಟಸ್ವಾಮಿ ಅವರು, ವರ್ಧಣ್ಣ ಅವರು, ಜಮೀರ್ ಅವರು, ಕುಶಲ್ ಕುಮಾರ್ ಅವರು, ನಮ್ಮ ನಗರ ಪಾಲಿಕೆ ಸದಸ್ಯರಾಗಿದ್ದಂಥ ಕುಶಲ್ ಕುಮಾರ್ ಅವರು, ರಾಯಲ್ ಜೋಸಫ್ನವರು ಎಲ್ಲರೂ ಕೂಡ ಭಾಗವಹಿಸಿ, ಮಹಾದೇವ್ ಶಿವಣ್ಣ ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಮೈಸೂರಿನ ನಗರದ ಪ್ರಮುಖ ಬೀದಿಗಳಲ್ಲಿ ಈ ದಿನ ಮೆರವಣಿಗೆ ಆಗ್ತಾ ಇದೆ. ಇದಾದಮೇಲೆ ಪ್ರಸಾದ ವಿನಿಯೋಗ, ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ ಎಲ್ಲ ಇದ್ದಾವೆ.
ಸರ್, ಈ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಪಥದತ್ತ ಸಾಗಬೇಕಾದ್ರೆ ಕನ್ನಡದ ಒಂದು ಅಚ್ಚು ಉಳಿಬೇಕಾಗುತ್ತೆ. ಕನ್ನಡದ ಪ್ರಾಧಿಕಾರದ ಅಥವಾ ಸಾಹಿತ್ಯ ಪರಿಷತ್ತು ಕನ್ನಡದ ಉಳಿವಿಗಾಗಿ ಹೊರಗಡೆಯಿಂದ ಬಂದವರಿಗೆ ಯಾವ ರೀತಿಯಾದ ಒಂದು ಕ್ರಮ ತಗೊಂಡಿದೆ?
ಹೊರಗಡೆಯಿಂದ ಬಂದಂಥ ಜನ ಇವತ್ತು ಕರ್ನಾಟಕದಲ್ಲಿ ಬೆಂಗಳೂರಂಥ ರಾಜಧಾನಿಯಲ್ಲಿ 67% ಪರಭಾಷಿಗರು, 23% ಕನ್ನಡಿಗರಿದ್ದಾರೆ ಅಂತಂದಾಗ ಪರಭಾಷಿಗರು ಈ ರಾಜ್ಯದಲ್ಲಿ ಎಷ್ಟು ಮಟ್ಟಿಗಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ಸಂವಿಧಾನದಲ್ಲಿ ಎಲ್ಲರೂ ಎಲ್ಲ ಕಡೆ ಬದುಕೋದಕ್ಕೆ ಅವಕಾಶ ಇದೆ. ಆದರೆ ಕರ್ನಾಟಕದಲ್ಲಿ ಯಾರಿದ್ದೀರಾ, ಕನ್ನಡ ನೀವು ಕಲೀಲೇಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯಗಳು. ಕನ್ನಡ ಕಲ್ತೇ ನೀವು ಬಿಸ್ನೆಸ್ ಮಾಡಿ, ಏನೋ ಮಾಡಿ, ವೃತ್ತಿ ಮಾಡಿ, ಜೀವನ ಮಾಡಿ, ಆದರೆ ಕನ್ನಡ ಮಾತ್ರ ನೀವು ಕನ್ನಡ ಕಲೀಲೇಬೇಕು ಅನ್ನೋದು ನಮ್ಮ ಒತ್ತಾಯಗಳನ್ನ ಎಲ್ಲರೂ ಕನ್ನಡದಲ್ಲೇ ಮಾತನಾಡಿ ಒತ್ತಾಯಗಳಾಗ್ತಾ ಇದ್ದೀವಿ. ಅದಿನ್ನೂ ಹೆಚ್ಚಾಗಿ ಆಗಬೇಕಾಗಿದೆ.
70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಅಭಿವೃದ್ಧಿ ಯಶಸ್ವಿ ಮಿಲನ ಈ ಸಂಸ್ಥೆಯ ರವಿ ನಾಯಕರವರು ಎಲ್ಲ ಗೆಳೆಯರು ಸೇರಿಕೊಂಡು ಒಂದೇ ಕುಟುಂಬದಂತೆ ಜಾತಿ ಧರ್ಮ ಎಲ್ಲವನ್ನು ಮರೆತು ನಜರ್ಬಾದ್ ಒಂದು ಪುಟ್ಟ ಭಾರತದ ಹಾಗೆ ಇಲ್ಲಿ ಕಾಣಿಸ್ತಾ ಇದೆ. ಇದೊಂದು ವಿಶೇಷ, ಇದು ಎಲ್ಲ ಕಡೆಯೂ ಹೀಗೆ ಆಗಬೇಕು. ನಿಮಗೆ ಒಂದು ಸಂತೋಷ ಸಂಗತಿ ಅಂತಂದರೆ, ಆ ಆಂಗ್ಲ ಭಾಷೆ ಪಿಳಿ ಪಿಳಿ ಅಂತ ಕಣ್ಣು ಬಿಡುವ ಮುಂಚೆನೇ ನಮ್ಮ ಮೈಸೂರು ಕರ್ನಾಟಕ ಏನು ನಮ್ಮ ಸಂಭ್ರಮ ಇದೆ, ಈ ನಾಡಿನಲ್ಲಿ ಹತ್ತಾರು ಮಹಾಕಾವ್ಯಗಳ ರಚನೆ ಆಗಿದ್ದು ಅಂಥ ಪುರಾತನವಾದ ಭಾಷೆ ನಮ್ಮ ಭಾಷೆ. ಒಂದೇ ಒಂದು ಸಣ್ಣ ಉದಾಹರಣೆ ಹೇಳ್ಬಿಡ್ತಾನೆ. ಈ ರನ್ನ ಪಂಪನಿಂದ ಹಿಡಿದು ಕುವೆಂಪುರವರೆಗೆ ಹಳೆ ಕಾವ್ಯಗಳ ಗದ್ಯ ಏನಿದೆ ಪಾಠಗಳು, ಅದನ್ನು ವಿಶ್ವ ಓದ್ತಾ ಇದೆ, ನಾವು ಮಕ್ಕಳಿಗೆ ಹೇಳ್ಕೊಡ್ತಾ ಇಲ್ಲ. ಲಂಡನ್ನಿನ ಒಬ್ಬ ಪ್ರಜೆ ಇಲ್ಲಿ ಕನ್ನಡವನ್ನು ಕಲಿತು ರನ್ನನ ಗದಾಯುದ್ಧದ ಬಗ್ಗೆ ಡಾಕ್ಟರೇಟ್ ಪ್ರೆಸ್ಸಿಗೆ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ರನ್ನನ ಗದಾಯುದ್ಧದ 3 ಪದ್ಯ ಇದೆಯಲ್ಲ, ನೀರೊಳಗಿರ್ದುಂ ಬೆವರ್ದಂ ಉರಗ ಪತಾಕಂ, 100 ಪುಟಗಳಷ್ಟು ವಿಷಯವನ್ನು 3 ಸಾಲಿನ ಬಗ್ಗೆ ಈಗ ಆಂಗ್ಲ ಭಾಷೆಯಲ್ಲಿ ಬರೆದಿದ್ದಾರೆ. ಇದು ಕನ್ನಡದ ಹಿರಿಮೆ ಅಂತ ಅಪರೂಪದ ಸಾವಿರಾರು ವರ್ಷಗಳ ಹಿಂದೆ ರಚನೆಯಾದಂಥ ಮಹಾಕಾವ್ಯಗಳು ಈಗಲೂ ವಿಶ್ವದಲ್ಲಿ ಪ್ರಸ್ತುತ ಆಗ್ತಾ ಇದ್ದಾವೆ. ಹಾಗಾಗಿ ಹಿರಿಮೆ ನಮ್ಮದಿದೆ. ಬಹುಶಃ ದೇವರು ಎಂಥ ಸೃಷ್ಟಿ ಮಾಡಿದಾನೆ ಅಂತಂದರೆ, ಇಲ್ಲಿನ ದೇವಾಲಯಗಳು, ನದಿಗಳು, ಗುಡ್ಡ ಬೆಟ್ಟಗಳು ಎಲ್ಲವೂ ವೈಶಿಷ್ಟ್ಯಪೂರ್ಣವಾದ್ದು. ಅದನ್ನು ನೋಡಲಿಕ್ಕೆ ಅಂತಲೇ ಬೇರೆ ಬೇರೆ ದೇಶಗಳಿಂದ ಓದ್ಕೊಂಡು ಬರ್ತಾಯಿದ್ರು ಕರ್ನಾಡಿಗೆ. ನಾವು ಈಗಾಗಲೇ ಇತರೆ ಭಾಷೆಯವರಿಗೆ ಕನ್ನಡ ಕಲಿಸುವಂಥ ಶಾಲೆಯನ್ನು ತೆರೆದಿದ್ದೇವೆ ಉದಯಗಿರಿಯಲ್ಲಿ. ನಿಮಗೆ ಗೊತ್ತಿರಲಿಕ್ಕಿಲ್ಲ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸಹಕಾರದೊಂದಿಗೆ ನಮ್ಮ ಸಾಹಿತ್ಯ ಪರಿಷತ್ತು ಶಾಲೆಯನ್ನು ತೆರೆದಿದೆ. ಸಂಜೆ ಕಾರ್ಯಕ್ರಮ ಅಲ್ಲಿ ಶಾಲೆ ತೆರೀತಾ ನಡೀತಾ ಇದೆ. ಸುಮಾರು 500ಕ್ಕೂ ಹೆಚ್ಚು ಅನ್ಯ ಭಾಷಿಕರು ನಮ್ಮ ಸಾಹಿತ್ಯ ಪರಿಷತ್ತು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಕಾವಾ ಜಾಣ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಮಲಯಾಳಿಗಳು, ತಮಿಳಿನವರು, ಬೇರೆ ಬೇರೆ ಭಾಷಿಕರು. ಅದನ್ನು ನಾವು ಮಾಡ್ತಾ ಇದ್ದೇವೆ. ಬಾರಿ ಪ್ರೀತಿಯಿಂದ ಕನ್ನಡನ ಕಲಿತು ನಮಗೆ ಕನ್ನಡನ ಕಲಿಸುವಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಈ ಒಂದು ಪ್ರೀತಿ ಪರಭಾಷಿಕರಿಗೆ ಆಗಬೇಕಾಗಿದೆ. ಯಾಕೆಂದರೆ ಅವರು ನಮ್ಮವರೇ. ಈಗ ನಮ್ಮವರು ತಮಿಳುನಾಡಿನಲ್ಲಿ, ಕೇರಳದಲ್ಲಿ, ಪಂಜಾಬಲ್ಲಿ ಇದ್ದಾರೆ. ಅವರು ಪಂಜಾಬಿಗಿಂತ ಚೆನ್ನಾಗಿ ಪಂಜಾಬ್ ಮಾತಾಡ್ತಾರೆ, ತಮಿಳಿಗಿಂತ ಚೆನ್ನಾಗಿ ತಮಿಳ್ನಾಡವ್ರಿಗಿಂತ ಚೆನ್ನಾಗಿ ತಮಿಳು ಮಾತಾಡ್ತಾರೆ. ಇವರು ನಮ್ಮ ಭಾಷೆಯನ್ನು ಕಲಿಬೇಕು, ನಮ್ಮವರಾಗಿದ್ದಾರೆ. ನಾವೆಲ್ಲ ಒಂದು ಕುಟುಂಬ. ಇದು ಕುಟುಂಬ ಬರೀ ರಾಜ್ಯ ಮಾತ್ರ ಅಲ್ಲ, ಇಡೀ ವಿಶ್ವ ಒಂದು ಕುಟುಂಬವಾಗಿ ಬದುಕಲಿಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ನಾಳೆ ನಮ್ಮ ಮಕ್ಕಳ ಪರಿಸ್ಥಿತಿ ಏನಾಗುತ್ತೆ ಅಂತ ಹೇಳೋಕ್ಕಾಗಿಲ್ಲ. ನೋಡಿ, ದೊಡ್ಡಣ್ಣ, ಚಿಕ್ಕಣ್ಣ ಎಲ್ಲ ಇದ್ದಾರೆ. ಈಗ ನಿಜ ದಿವಸ ಮಕ್ಕಳ ಹಾಗೆ ಬಾಂಬ್ ಹೊಡಿತಾ ಇದ್ದಾರೆ, ಮಕ್ಕಳಾಟ. ನಿನ್ನೆ ರಾತ್ರಿ ಒಂದು BBC ನ್ಯೂಸ್ನಲ್ಲಿ ನೋಡಿದೆ, 200 ಮಕ್ಕಳ ಒಂದು ಪುಟಾಣಿ ಮಕ್ಕಳ ಶಾಲೆಗೆ ಬಾಂಬ್ ಹಾಕ್ತಾರೆ. 400 ಜನ ತಾಯಂದಿರು ತಂದೆ ಬಿಟ್ಟು ಹೋಗ್ತಾ ಇರ್ತಾರೆ. ಅವರು ಮುಂದ್ಗಡೆ ಬಂದು ರುಂಡ ಮುಂಡುಗಳೆಲ್ಲ ಬಿದ್ದು ಹೊಲ ಇಳಿಲ್ವ, ಒಬ್ಬ ತಾಯಿ ಅವ್ರ ರುಂಡವನ್ನು ಇಟ್ಕೊಂಡು ಅಲ್ಲೇ ಸತ್ತು ಹೋಗ್ತಾಳೆ. ಈ ಮನುಷ್ಯತ್ವ, ಮಾನವೀಯ ಮೌಲ್ಯಗಳು ಇದೆಯೇನ್ರಿ ನಮ್ಮ ರಾಜ್ಯ ವಿಶ್ವದಲ್ಲಿ?
ನಿಜವಾಗ್ಲೂ ನನಗೆ ಭಾರಿ ನಾಚಿಕೆ. ಹಿರಿಯಣ್ಣ ಬಹುಶಃ ಮಹಾತ್ಮ ಗಾಂಧಿ ಅಂತವ್ರು ಇದ್ದರೆ ಎದೆ ಕೊಟ್ಟು ನಿಲ್ಲಿಸಿ ಇದನ್ನೆಲ್ಲ ಹಾಕಿ ಪ್ರಾಣ ಮಕ್ಕಳನ್ನು ಸಾಯಿಸ್ತೀರಿ ಅಂತ ಕೇಳ್ತಾ ಇದ್ರು. ಕೇಳೋರೇ ಇಲ್ಲ, ಎಲ್ಲ ನೋಡ್ಕೊಂಡು ಆಟ ಆಡ್ಕೊಂಡಿದ್ದಾರೆ. ಈಗ ಆಗಬಾರ್ದು. ಇಡೀ ನಮ್ಮ ವಿಶ್ವವನ್ನು ಒಂದು ಕುಟುಂಬವಾಗಿ ಕಾಪಾಡುವಂಥ ಹೊಣೆಗಾರಿಕೆ ಮುಂದಿನ ಪೀಳಿಗೆಗೆ ನಾವು ಕೊಡಬೇಕಾದ ಅನಿವಾರ್ಯತೆ ಇದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಮಾಡಿದ ತಕ್ಷಣ ಜಯ ಭಾರತ ಜನನಿಯ ತನುಜಾತೆ ಹಾಡಬೇಕು ಅಂತ ಸಭಿಕರಲ್ಲಿ ಮನವಿ.
ಒಂಚೂರು ಸೈಡಿಂದ ಮಾಡಿ ಮೇಡಮ್, ಸ್ವಲ್ಪ ಹಿಂದೆ ಬಂದ್ಬಿಡಿ ನೀವು.
ಒಂಚೂರು ಸೈಡಿಂದ ಮಾಡಿ, ಒಂಚೂರು ಒಳಗೋಗ್ಬಿಡಿ ಮಾ, ಒಳಗೋಗ್ಬಿಡಿ, ಹೇಳ್ತೀನಿ.
ನೀವು ಹಿಂದೆ ಹೋಗಿ ಮೇಡಮ್, ನೀವು ಆ ಕಡೆ ಹೋಗಿ.
ಹಾಂ, ಅದೇ ಅಡ್ಡ ಆಗುತ್ತೆ.
ಏ.
ಕುರಿ ಮತ್ತು ಉಣ್ಣೆ ನಿಗಮದ ನಿರ್ದೇಶಕರಾದ ಲೋಕೇಶ್ ಮಾದಾಪುರ ಅವರು, ನಜರ್ಬಾದ್ ಮೊಹಲ್ಲಾದ ಮುಖಂಡರು, ಕಾಂಗ್ರೆಸ್ ಮುಖಂಡರಾದ ವರದರಾಜ್ ಅವರು.
ಇಲ್ಲ ಇದೆ
ಇವತ್ತೇನು ನಮ್ಮ ಈ ನಜರ್ಬಾದ್ ಮೊಹಲ್ಲ 40ನೇ ವಾರ್ಡ್ನಲ್ಲಿ ನಾವು ಏನು ಕಾರ್ಯಕ್ರಮ ಅಂದ್ಕೊಂಡಿದ್ದೀವೋ, ಇದು 15 ವರ್ಷದ ವಾರ್ಷಿಕೋತ್ಸವ ಆಗಿರುತ್ತೆ. ಹಾಗೆ ಇದು ಐತಿಹಾಸಿಕ ಮೊಹಲ್ಲ. ಇದು ಈ ಮೊಹಲ್ಲಾಗೆ ಇಡೀ ರಾಜ್ಯದಲ್ಲಿ, ಅಂದರೆ ರಾಜ್ಯದಲ್ಲಿ ನಮ್ಮ ಮೈಸೂರಿನಲ್ಲಿ ತುಂಬ ಅಭಿವೃದ್ಧಿ ಹೊಂದಂಥ ಒಂದು ಹಳೆಯ ಮೊಹಲ್ಲ ಆಗಿದೆ. ರಾಜ ಮಹಾರಾಜರು ಓಡಾಡಿದಂಥ ಜಾಗಗಳಿದು. ಸೊ ಈ ಜಾಗದಲ್ಲಿ ನಮ್ಮ ಕನ್ನಡನ ನಾವು 15 ವರ್ಷದ ವಾರ್ಷಿಕೋತ್ಸವದೊಂದಿಗೆ ಒಂದು ಅರ್ಪಿಸ್ತಾ ಇದ್ದೀವಿ ಅಂತಂದರೆ ಇದು ಆ ಕನ್ನಡ ತಾಯಿ ನಮಗೆ ಕೊಟ್ಟಂಥ ಆಶೀರ್ವಾದ ಆಗಿರುತ್ತೆ. ಹಾಗೆ ನಮ್ಮ ಹಿರೀಕರು ಇಷ್ಟೊತ್ತು ಹೇಳಿದ್ರು, ಇಷ್ಟೊತ್ತು ಮಾತಾಡಿದ್ರು, ನಾವೇನು ಮಾತಾಡೋದೇ ಬೇಡ, ಎಲ್ಲ ಅವರೇ ವರ್ಣನೆ ಮಾಡಿದ್ದಾರೆ. ಈಗ ಮಾತೆ ಕನ್ನಡ ತಾಯಿನ ನಾವು ಎಷ್ಟು ಜಾಗೃತಿಯಿಂದ ಎಷ್ಟು ನಾವು ಇಂಪ್ರೂವ್ ಮಾಡ್ಕೊಂಡೋಗಿ ರಾಜ್ಯದೆಲ್ಲೆಡೆ ಹರಡಿ ಇಡೀ ಕನ್ನಡ ರಾಜ್ಯನೇ ಈ ಕನ್ನಡ ಮಾತಾಡೋ ಅಂಥ ಜನನ ನಾವು ಒಬ್ರಿಗೊಬ್ರು ಒಬ್ರಿಗೊಬ್ರು ಹೇಳ್ಕೊಂಡು ಬಂದು ಇನ್ನೂ ಅಭಿವೃದ್ಧಿಗೊಳಿಸಿದ್ರೆ ನೋಡಿ, ಅಭಿವೃದ್ಧಿ ಯಶಸ್ವಿ ಮಿಲನ ಅಂತೇಳಿ ನಾವು ಈ ಮೊಹಲ್ಲದಿಂದ ಒಂದು ಮೊದಲನೇ ಬಾರಿಗೆ, ಅಂದರೆ ಈ ಕಳೆದ ವರ್ಷದಿಂದ ಜಾರಿಗೆ ಬಂದ ಮೇಲೆ ಈ ಅಭಿವೃದ್ಧಿ ಯಶಸ್ವಿ ಮಿಲನ ಒಂದು ಟೀಮ್ ಏನಿದೆಯೋ ಈ ಟೀಮು ತುಂಬ ಹಾರ್ಡ್ ವರ್ಕ್ ಮಾಡಿ ಈ ಮೊಹಲ್ಲ ಇಂಪ್ರೂವ್ ಮಾಡೋದಕ್ಕೆ ಎಲ್ಲ ಥರ ಪ್ರಯತ್ನ ಪಟ್ಟು, ಅದೇ ಥರ ಶಾಸಕರು ಬೆಂಬಲ ಕೊಡ್ತಾವ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಬೆಂಬಲ ಕೊಡ್ತಾಯಿದ್ದಾರೆ. ಸೊ ಇದನ್ನೆಲ್ಲ ನೋಡಿ ನಮ್ಗೆ ಹೆಮ್ಮೆ ಆಗುತ್ತೆ. ಇಂಥ ಸಂದರ್ಭದಲ್ಲಿ ನಾವು ಕನ್ನಡ ರಾಜ್ಯೋತ್ಸವ ಆರಂಭ ಮಾಡೋದು, ಪ್ರಾರಂಭ ಮಾಡಿ ಸೊ ಎಂಡ್ ಆಗೋ ತನಕನೂ ಇಲ್ಲಿ ಜನ ಸಂಭ್ರಮ ಮತ್ತು ಇದೆಲ್ಲ ನೋಡ್ತಾಯಿದ್ರೆ ತುಂಬ ಖುಷಿಯಾಗುತ್ತೆ.
ಮಾತು
ಹೀಗೆ ಪ್ರತಿ ವರ್ಷ ಮಾಡ್ಕೊ ಬರಬೇಕು ಅಂತ ನನ್ನ ಒಂದು ಇಚ್ಛೆ ಪಡ್ತೇನೆ ಸರ್.
ಮುಂದಿನ ದಿನಗಳಲ್ಲಿ ತಾವು ಕೂಡ ಇಲ್ಲಿಯ ಒಂದು ಆಕಾಂಕ್ಷಿಯಾಗಿರ್ತೀರಿ. ಮುಂದಿನ ಒಂದು ಯೋಜನೆಗಳೇನಾದ್ರು ಇದಾವ ಸರ್ ಕನ್ನಡ ರಾಜ್ಯೋತ್ಸವದ ಬಗ್ಗೆ, ಕನ್ನಡದ ಬಗ್ಗೆ?
ಸರ್, ಇದು ನಾನು 40 ಇಲ್ಲ 52 ಆದರೂ ಒಂದೇ ಮೊಹಲ್ಲ, ಇದು ಒಂದೇ ಮೊಹಲ್ಲ ಆದ್ರೂ ಸೊ ಎರಡೂ ಒಂದೇ, ಇನ್ನು ಮುಂದಕ್ಕೆ ಒಂದೇ ಆಗುತ್ತೆ.
ಎಲ್ಲ ಒಟ್ಟಿಗೆ ಎರಡೇ ಒಟ್ಟಿಗೆ ಸೇರ್ಕೊಂಡು ಮಾಡ್ತಾರೆ.
ಸೊ ಹಾಗಾಗಿ ನಾವು ಆಕಾಂಕ್ಷಿ ಅದೆಲ್ಲ ಆಮೇಲೆ, ಬಟ್ ಕಾರ್ಯಕ್ರಮಗಳು ಏನೇನು ಮಾಡಬೇಕು ಅದನ್ನು ನಾವು ಮಾಡ್ಕೊಂಡೇ ಬರ್ತಾಯಿದ್ದೀವಿ. ಅಭಿವೃದ್ಧಿ ಯಶಸ್ವಿ ಮಿಲನ ಅನ್ನೋ ಟೀಮ್ನಿಂದ ಯಾವ್ಯಾವ ಥರ ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋದನ್ನೆಲ್ಲ ಮೊದಲಾಗಿ ಮಾಡ್ಕೊಂಡೇ ಬರ್ತಾಯಿದ್ದೀವಿ ಸರ್.
ಇಡೀ ರಾಜ್ಯದ ಜನತೆಗೆ ಹಾಗೂ ನಜರ್ಬಾದ್ ಮೊಹಲ್ಲಾ ಜನತೆಗೆ 70ನೆಯ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಂದು ಅಭಿವೃದ್ಧಿ ಯಶಸ್ವಿ ಮಿಲನ ಹಾಗೂ ಭುವನೇಶ್ವರಿ ಬಳಗದ ಜಂಟಿ ಆಶ್ರಯದೊಂದಿಗೆ 15ನೇ ವರ್ಷದ ವಿಜಯೋತ್ಸವ ಆಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಒಂದು ಆಚರಣೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಇವತ್ತು ಇಡೀ ಮೈಸೂರು ನಗರದಲ್ಲಿ ಕನ್ನಡವನ್ನು ಉಳಿಸುವ ಪ್ರಯತ್ನ ಮಾಡ್ತಾ ಇರೋದು ಒಂದು ಕನ್ನಡ ಸಾಹಿತ್ಯ ಪರಿಷತ್ತು. ಕನ್ನಡ ಸಾಹಿತ್ಯ ಪರಿಷತ್ ಬಿಟ್ಟರೆ ಯಾರಾದರೂ ಕನ್ನಡ ಉಳಿಸ್ತಾ ಇದ್ದಾರೆ ಇವತ್ತು ಈ ರಾಜ್ಯದಲ್ಲಿ ಅಂತ ಹೇಳಿದ್ರೆ ಆಟೋ ಚಾಲಕರು. ಆಟೋ ಚಾಲಕರು ಎಲ್ಲ ಕಡೆ ತಮ್ಮದೇ ಆದ ರೀತಿಯಲ್ಲಿ ಆ ಭುವನೇಶ್ವರಿ ತಾಯಿನ ಸೇವೆಯನ್ನು ನಿರಂತರವಾಗಿ ಮಾಡ್ಕೊಂಬರ್ತಾ ಇದ್ದಾರೆ. ನಾವು ಅಭಿವೃದ್ಧಿ ಯಶಸ್ವಿ ಮಿಲನದ ಒಂದು ವಿಭಿನ್ನವಾಗಿ ಮಾಡಬೇಕು ಅಂತ ಆಲೋಚನೆ ಮಾಡಿ ಭುವನೇಶ್ವರಿ ತಾಯಿ ವಿಗ್ರಹನ ಪಾದಯಾತ್ರೆ ಮೂಲಕ ರಥದಲ್ಲಿ ರಥೋತ್ಸವದ ಮೂಲಕ ನಮ್ಮ ಎಲ್ಲರ ಕನ್ನಡ ಬಳಗದ ಸ್ನೇಹಿತರು ನಮ್ಮ ಕಲಾ ತಂಡಗಳ ಜೊತೆಗೆ ಮೈಸೂರಿನ ನಜರಬಾದಿನ ರಾಜಬೀದಿಯಲ್ಲಿ ಮೆರವಣಿಗೆ ಮೂಲಕ ಇಲ್ಲಿಗೆ ತಲುಪಿದ್ದೇವೆ. ಈಗಾಗಲೇ MK Somashekar ಅವರು ಪುಷ್ಪಾರ್ಚನೆ, ಮಾಜಿ ಶಾಸಕರು ಪುಷ್ಪಾರ್ಚನೆ ಮಾಡಿದರು. ಅವರು ಪುಷ್ಪಾರ್ಚನೆ ಮಾಡಿ ಚಾಲನೆ ಕೊಟ್ಟರು. ಮಾನ್ಯ ಚಾಮರಾಜ ಕ್ಷೇತ್ರ ಶಾಸಕರು ಹರೀಶ್ ಗೌಡರು ಬರಬೇಕಾಗಿರೋದು, ಕಾರ್ಯನಿಮಿತ್ತ ಅವರು ಈ ಕಾರ್ಯಕ್ರಮಕ್ಕೆ ಬರಲಿಕ್ಕಾಗಲಿಲ್ಲ. ಶುಭಾಶಯಗಳನ್ನ ಕೋರಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಕನ್ನಡ ರಾಜ್ಯೋತ್ಸವ ಶುಭಾಶಯನ ಹರೀಶ್ ಗೌಡರು ಈಗಾಗಲೇ ನಮಗೆ ಫೋನಲ್ಲಿ ಕೋರಿದ್ದಾರೆ. ಹಾಗೂ ಈ ಪಾದಯಾತ್ರೆ ಮುಖಾಂತರ ಇಲ್ಲಿಗೆ ಬಂದ ನಂತರ ಧ್ವಜಾರೋಹಣವನ್ನು ಮಡಿಗೆರೆ ಗೋಪಾಲಣ್ಣವರು ನೆರವೇರಿಸಿಕೊಟ್ಟಿದ್ದಾರೆ. ಹಾಗೂ ಹಲವಾರು ಸಾಧಕರಿಗೆ ನಾವು ಸನ್ಮಾನ ಮಾಡುವ ಮೂಲಕ ಕನ್ನಡ ಅಭಿಮಾನವನ್ನು ತೋರ್ತಾ ಇದ್ದೀವಿ.
ನಿಮ್ಮ ಹೆಸರು?
ದೀಪಕ್ ಪುಟ್ಟಸ್ವಾಮಿ.